ಇದ್ದಲೆಯು ನಿತ್ಯದಲ್ಲಿ ಮೇಧ್ಯಾಮೇಧ್ಯ ವಸ್ತುಗಳುಂಡು ಲೋಕದಿ ಶುದ್ಧ ಶುಚಿಯೆಂದೆನಿಸಿಕೊಂಬನು ವೇದ ಸ್ಮೃತಿಗಳೊಳು. ಬುದ್ಧಿಪೂರ್ವಕವಾಗಿ ವಿಬುಧರು ಶ್ರದ್ಧೆಯಿಂದರ್ಪಿಸಿದ ಕರ್ಮ ನಿಷಿದ್ಧವಾದರೂ ಸರಿಯೇ ಕೈಗೊಂಡುದ್ಧರಿಸುತ್ತಿಪ್ಪ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಢ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 33. ಇದ್ದಲೆಯು ನಿತ್ಯದಲ್ಲಿ ಮೇಧ್ಯ ಮೇಧ್ಯ ವಸ್ತುಗಳುಂಡು ಲೋಕದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಭಗವದ್ಭಕ್ತರು ತನ್ನ ಭಕ್ತಿಪೂರ್ವಕವಾಗಿ ದ್ವಂದ್ವ ಕರ್ಮಗಳನ್ನು ಸಮರ್ಪಿಸಿದರೆ ಅದನ್ನು ಸ್ವೀಕರಿಸುತ್ತಾನೆ ಅಂತ ದೃಷ್ಟಾಂತಪೂರ್ವಕವಾಗಿ ತಿಳಿಸುತ್ತಾರೆ. ಸರ್ವಭಕ್ಷಕನಾದ ಅಗ್ನಿಗೆ 4 ಕೋಡುಗಳು, 7 ನಾಲಿಗೆಗಳು, 3 ಪಾದಗಳು ಮತ್ತು 2 ತಲೆಗಳಿವೆ ಎಂಬುದು ಶ್ರುತಿ ಉಕ್ತಿ. ಇದರಿಂದ ಅಗ್ನಿಗೆ ಇದ್ದಲೆ ಅಂದರೆ 2 ತಲೆಯುಳ್ಳವನು ಎಂದು ಕರೆಯುತ್ತಾರೆ. ಯಜ್ಞ ಯಾಗಾದಿಗಳಲ್ಲಿ ಹವಿಸ್ಸು ಮುಂತಾದ ಅನಿಷಿದ್ಧ ವಸ್ತುಗಳನ್ನು ಅಗ್ನಿಯಲ್ಲಿ ಹಾಕುತ್ತಾರೆ. ಅಗ್ನಿಯು ಆ ವಸ್ತುಗಳನ್ನು ಸ್ವೀಕರಿಸಿ ಹವಿರ್ಭಾಗವನ್ನು ಆಯಾಯ ದೇವತೆಗಳಿಗೆ ಕೊಂಡೊಯ್ಯುತ್ತಾನೆ. ಕಲ್ಮಶಯುಕ್ತವಾದ ವಸ್ತುಗಳು, ಶವ ಇತ್ಯಾದಿ ಪದಾರ್ಥಗಳನ್ನು ಅಗ್ನಿಯು ಸ್ವೀಕರಿಸಿ ಅವುಗಳನ್ನು ಸುಟ್ಟು ಭಸ್ಮ ಮಾಡುವನು. ಹೀಗೆ ಮೇಧ್ಯ ಅಮೇಧ್ಯ ವಸ್ತುಗಳನ್ನು ಸ್ವೀಕರಿಸಿದರೂ ತತ್ಸಂಬಂಧವಾದ ಗುಣದೋಷಗಳು ಅಗ್ನಿಗೆ ಇಲ್ಲ. ಅಗ್ನಿಯು ನಿರ್ವಿಕಾರ ನಿರ್ಲಿಪ್ತನಾಗಿರುವನು. ನಿತ್ಯದಲ್ಲಿ ಅಗ್ನಿಯು ನಿರ್ದೋಷಿ ಶುಚಿ ಎನಿಸುವನು. ಇದು ಪೌರುಷೇಯವಾದ ವೇದಗಳಲ್ಲಿಯೂ ಪೌರುಷೇಯವಾದ ಪುರಾಣಾದಿ ಶಾಸ್ತ್ರಗ್ರಂಥಗಳಲ್ಲೂ ಉಲ್ಲೇಖ ಆಗಿದೆ. ಅಂತೆಯೇ ಸುಜ್ಞಾನಿಗಳು ವಿಭುಧರು ದ್ವಂದ್ವ ಕರ್ಮಗಳನ್ನು ಇಂದಿರಾರಮಣನ ಚರಣ ದ್ವಂದ್ವಗಳಿಗೆ ಸಮರ್ಪಿಸುವರು. ನಾನು ಸ್ವತಂತ್ರ ಕರ್ತನಲ್ಲ, ಶ್ರೀಹರಿಯೇ ಸರ್ವತಂತ್ರ ಸ್ವತಂತ್ರನು, ಸರ್ವಕರ್ಮ ಪ್ರೇರಕನು, ಕರ್ಮರೂಪಿಯು ಕರ್ಮನಾಮಕನು, ಶುಭ ಮಿಶ್ರ ಅಶುಭ ಕರ್ಮಗಳೆಲ್ಲವನ್ನೂ ಶ್ರೀಹರಿಯೇ ಮಾಡಿ ಮಾಡಿಸುತ್ತಿರುವನು ಎಂಬ ಜ್ಞಾನಾನುಸಂಧಾನವೇ ದ್ವಂದ್ವ ಕರ್ಮ ಸಮರ್ಪಣೆ ಎನಿಸುವುದು. ಹಾಗೆ ವಿಭುಧರು ಅರ್ಪಿಸಿದ ಕರ್ಮಗಳು ನಿಷಿದ್ಧವಾದರೂ ಸರಿ, ಆ ನಿರಂಜನನು ಅವುಗಳನ್ನು ಸ್ವೀಕರಿಸಿ ಪಾಪರಾಶಿಗಳನ್ನು ಸುಟ್ಟು ಅಗ್ನಿಯಂತೆ ನಿರ್ವಿಕಾರನಾಗಿ ನಿರ್ಲಿಪ್ತನಾಗಿದ್ದು ಸುಜ್ಞಾನಿಗಳಾದ ತನ್ನ ಭಕ್ತರನ್ನು ಉದ್ಧರಿಸುವನು. ಪಾಶ್ಚಾತ್ತಾಪದಿಂದ ಅವರ ಪಾಪ ಸಮೂಹಗಳು ಶ್ರೀಹರಿಯ ಕಾರುಣ್ಯದಿಂದ ಬೆಂದು ಹೋಗುವವು ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.